ನಮಸ್ಕಾರ boss, cine updates episode number fifty ತ್ರೀಗೆ ಪ್ರತಿಯೊಬ್ಬರು ಸ್ವಾಗತ ಹೇಳ್ತೋಣ. ಶುರು ಮಾಡೋಣ. ಆ್ಯಸ್ ಯೂಶುವಲ್ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಕಿಚ್ಚ ಸರ್ ಅಭಿಮಾನಿಗಳು ನೀವೇನಾದರೂ ಆಗಿದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಯಾಕಂದರೆ ಬಾಸ್ ಅವರ ಹುಟ್ಟುಹಬ್ಬ ನಾಳೆ ಇದೆ, ನಿಮಗೆ ಈಗಾಗಲೇ ಗೊತ್ತೇ ಇದೆ. ಆ್ಯಂಡ್ ಇವತ್ತು ನಾನು ವಿಡಿಯೋ ಮಾಡಬೇಕಾದ್ರೆ ಕೆಲವೊಂದು ಅಪ್ಡೇಟ್ಸ್ ಸಿಕ್ಕಿದ್ದಾವೆ. ಸೊ ಅದನ್ನೆಲ್ಲ ನಿಮ್ಮ ಮುಂದೆ ಹೇಳೋಕ್ಕೆ ಹೊರಟಿದ್ದೀನಿ. ಆ್ಯಂಡ್ ಅದ್ರ ಜೊತೆಗೆ ಆ್ಯಸ್ ಯೂಶುವಲ್ ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲಿ ಏನೆಲ್ಲ ಅಪ್ಡೇಟ್ಸ್ ಬಂದಿದ್ದಾವೆ ಅನ್ನೋದ್ರ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತೇವೆ. ವಿಡಿಯೋ ಶುರು ಮಾಡೋಣ. ಸೊ ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿವನ್, ನಾನು Gajendra from Karunadu. Let's get into the video. So direct ಮೊದಲನೇ ಅಪ್ಡೇಟ್ ವಿಷಯಕ್ಕೆ ಬಂದರೆ, ಸಣ್ಣ ಪ್ರೋಮೋ ಹದಿನೈದು ಸೆಕೆಂಡ್ ಪ್ರೋಮೋ ಏನೋ ಬಿಟ್ಟಿದ್ದಾರೆ. ಆ ಪ್ರೋಮೋಗೆ ಬೆಂಕಿ ಹಚ್ತಾ ಇದ್ದಾರೆ ಟ್ವಿಟರಲ್ಲಿ ಅಂದರೆ ತಪ್ಪೇ ಇಲ್ಲ. ಆ್ಯಂಡ್ ಖುಷಿ ಆಗುತ್ತೆ, ಸಣ್ಣ ಪ್ರೋಮೋಗೆ ಈ ಲೆವೆಲ್ಗೆ ಕ್ರೇಜ್ ತೋರಿಸ್ತಿದ್ದಾರೆ ಅಂದರೆ ತುಂಬಾ ಖುಷಿ ಆಗುತ್ತೆ. ಇನ್ನು ನಾಳೆ ಖಂಡಿತ ಎಲ್ಲ ಸೋಷಿಯಲ್ ಮೀಡಿಯಾಗಳು ಬ್ಲಾಸ್ಟ್ ಹಾಗೆ ಆಗ್ತವೆ ಅಂತ ಈಗಾಗಲೇ ನಾವು ಊಹೆ ಮಾಡ್ಕೋಬೋದು. ಕಿಚ್ಚ ಸರ್ ಅಭಿಮಾನಿಗಳು ಮಾಡ್ತಾರೆ ಅಂತಲೇ ಅನ್ಕೋಬೋದು. ಸೊ ಲಾಸ್ಟ್ ಎಪಿಸೋಡಲ್ಲಿ ಹೇಳಿದಂಗೆ ಒಂದು ಪ್ರೋಮೋ ಬಿಡ್ತಾರೆ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಇವತ್ತು ಒಂದು ಪ್ರೋಮೋನ ಬಿಟ್ಟಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಬಂದ್ಬಿಟ್ಟು ಅನೂಪ್ ಭಂಡಾರಿ ಅವರು ಲಿರಿಕ್ಸ್ನ ಬಂದ್ಬಿಟ್ಟು ಲೀಕ್ ಮಾಡ್ತೀನಿ ಅಂತ ನೆನ್ನೆನೇ ಒಂದು ಪೋಸ್ಟ್ ಹಾಕಿದ್ರು. ಸೊ ಇವತ್ತು ಲೀಕ್ ಸಹ ಮಾಡಿದ್ದಾರೆ. ಅಂದರೆ ಲಿರಿಕ್ಸ್ ಡೈರೆಕ್ಟಾಗಿ ಅವರು ಬರೆದ್ಬಿಟ್ಟು ಅದನ್ನು ಫೋಟೋ ತೆಗೆದು ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಲಿರಿಕ್ಸ್ ವಿಷಯಕ್ಕೆ ಬಂದರೆ and it's completely a mass lyrics ಅಂತಲೇ ಹೇಳ್ಬೋದು. ಸೊ ಅದನ್ನು ನಾವು ಲಿರಿಕ್ಸ್ ಇಟ್ಕೊಂಡು ಯಾವ ಟ್ಯೂನಲ್ಲಿ ಅದನ್ನು ಹಂಪ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಈಗಾಗಲೇ ಗೊತ್ತಾಗಲ್ಲ, ನಮಗೆ ಅಷ್ಟೊಂದು ಐಡಿಯಾ ಇರೋದಿಲ್ಲ. ಸೊ ಸಿಂಪಲಾಗಿ ಹೇಳಬೇಕಂದ್ರೆ ಒಂದು ಮಾಸ್ ಎಂಟರ್ಟೈನ್ಮೆಂಟ್ ಸಾಂಗು ನಾಳೆ ಬೆಳಗ್ಗೆ ಆರು ಗಂಟೆ ಐವತ್ತ ಆರು ನಿಮಿಷಕ್ಕೆ ನಿಮಗೆ ಸಿಗ್ತಾ ಇದೆ. ಸೊ ಖುಷಿ ಪಡ್ತೀರಾ, ಏನು ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಆ್ಯಂಡ್ ಅದ್ರ ಜೊತೆಗೆ ಇವಾಗ ಸದ್ಯಕ್ಕೆ ಆರು ಗಂಟೆಗೆ ಒಂದು ಹ್ಯಾಶ್ಟ್ಯಾಗ್ನ ಕ್ರಿಯೇಟ್ ಮಾಡಿದ್ದಾರೆ. H B D Kiccha Sudeep ಅಂತ ಒಂದು ಹ್ಯಾಶ್ಟ್ಯಾಗ್ನ ಕ್ರಿಯೇಟ್ ಮಾಡಿದ್ದಾರೆ. ಫ್ಯಾನ್ಸ್ ಕಡೆಯಿಂದ ಬಂದಿರುವ ಒಂದು ಹ್ಯಾಶ್ಟ್ಯಾಗ್ ಇದು. ಸೊ ಎಲ್ರೂ ಅಂದರೆ ಸಿ ಡಿ ಪಿ ನಿಮಗೆ ಗೊತ್ತೇ ಇರುತ್ತೆ, ಸಿ ಡಿ ಪಿ ಬಂದ್ಬಿಟ್ಟು ಕಾಮನ್ ಡಿ ಪಿ ಆಗಿ ಒಂದು ಪೋಸ್ಟರ್ನ ರಿಲೀಸ್ ಮಾಡ್ತಾರೆ. ಸೊ ಅದೇ ರೀತಿ ಸೇಮ್ ಇದು ಕೂಡ ಒಂದು ಹ್ಯಾಶ್ಟ್ಯಾಗ್ನ ಕ್ರಿಯೇಟ್ ಮಾಡಿ ಅದನ್ನು ಟ್ರೆಂಡ್ ಮಾಡ್ತಾರೆ ನಾಳೆ ಎಲ್ಲನೂ. ಸೊ ನೀವು ಏನಾದರೂ ಟ್ರೆಂಡ್ ಮಾಡಬೇಕು ಅಂದರೆ, ನೀವೇನಾದರೂ ಒಂದು ಪೋಸ್ಟರ್ ಹಾಕಬೇಕು ಅಂದರೆ H B D Kiccha Sudeep ಅಂತ ಹ್ಯಾಶ್ಟ್ಯಾಗ್ ಯೂಸ್ ಮಾಡಿಕೊಂಡು ನೀವು ಪೋಸ್ಟ್ ಮಾಡಿದ್ರೆ ನಿಮ್ಮ ಪೋಸ್ಟ್ ಸಹ ಕೆಲವೊಂದು ರೀಚ್ ಜಾಸ್ತಿನೇ ಆಗ್ತವೆ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಟ್ರೆಂಡಿಂಗಲ್ಲಿರುತ್ತೆ ನಾಳೆ ಬಂದ್ಬಿಟ್ಟು ಆ ಹ್ಯಾಶ್ಟ್ಯಾಗು. ಅದ್ರ ಜೊತೆಗೆ ಒಂದು ಪೋಸ್ಟರ್ನ ಸಹ ರಿಲೀಸ್ ಮಾಡಿದ್ದಾರೆ. ಆ್ಯಂಡ್ ಆ ಪೋಸ್ಟರ್ನ ನೀವು ಈಗಾಗಲೇ ನೋಡ್ತಾ ಇರ್ಬೋದು. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ಬಿಲ್ಲಾ ರಂಗ ಬಾಷಾ ಪ್ರೊಡಕ್ಷನ್ ಹೌಸ್ ಯಾವುದು ಅನ್ನೋದ್ರ ಬಗ್ಗೆ ಲಾಸ್ಟ್ ಎಪಿಸೋಡಲ್ಲೇ ಹೇಳಿದ್ದೆ. ಆ್ಯಂಡ್ ಯಾವುದು ಸಹ ಅಫಿಷಿಯಲಿ ಆ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಬಂದಿರಲಿಲ್ಲ ಮಾಹಿತಿ, ಬಟ್ Kiccha Sudeep ಸರ್ ಅವರು ಹೇಳ್ಕೊಂಡಿದ್ರು. ಸೊ ಹನುಮಾನ್ ಮೂವಿ ಪ್ರೊಡ್ಯೂಸರ್ ಅವರೇ ಮಾಡ್ತಿರೋದು ಇದಕ್ಕೆ ಸಹ ಬಿಲ್ಲಾರಂಗ ಭಾಷಾ ಸಿನಿಮಾಗೆ ಅಂತ ಹೇಳಿದರು. Prime Show Entertainment production house ಕಡೆಯಿಂದ ಇವತ್ತು ಒಂದು ಪೋಸ್ಟರ್ನ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಬಂದ್ಬಿಟ್ಟು ಟ್ಯಾಗ್ಲೈನ್ ಏನು ಕೊಟ್ಟಿದ್ದಾರೆ ಅಂದರೆ a king size announcement on September ಅಂತ ಕೊಟ್ಟಿದ್ದಾರೆ. ಸೊ ಮೇ ಬಿ ಇದು ಖಂಡಿತವಾಗ್ಲೂ ಬಿಲ್ಲಾರಂಗ ಭಾಷಾದ ಅಪ್ಡೇಟೇ ಅಂತಲೇ ಅನ್ಕೋಬೋದು. ಆ್ಯಂಡ್ ಹೌದು, ಅದನ್ನು ಸ್ವತಃನೇ ನಮ್ಮ ಕಿಚ್ಚ ಸರ್ ಅವರು ಅನೌನ್ಸ್ಮೆಂಟ್ ಮಾಡಿರೋ ಕಾರಣದಿಂದ ಎಕ್ಸ್ಪೆಕ್ಟೇಷನ್ ಖಂಡಿತ ಇದು ಬಿಲ್ಲರಂಗ ಭಾಷ್ಯದೆ ಅಂತಲೇ ಅನ್ಕೋಬೋದು. ಸೊ ಕಿಚ್ಚ ಸರ್ ಅಭಿಮಾನಿಗಳಿಗೆ ನಾಳೆ ಏನೆಲ್ಲ ರಿಲೀಸ್ ಆಗ್ತಾ ಇದೆಯೋ ಅದ್ರ ಬಗ್ಗೆನೇ ಖಂಡಿತವಾಗ್ಲೂ ಒಂದು ಡೆಡಿಕೇಟೆಡ್ ಆಗಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನಾಳೆ ಸಾಯಂಕಾಲ. ಸೊ ಯಾವುದೇ ಕಾರಣಕ್ಕೂ ನನ್ನ ವಿಡಿಯೋನ ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಲೇಬೇಡಿ, ಯಾಕಂದರೆ ನಾಳೆ ಯಾವುದೆಲ್ಲ ಸಿನಿಮಾಗಳು ಅನೌನ್ಸ್ಮೆಂಟ್ ಮಾಡ್ತಾರೋ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಲೈನಪ್ಸ್ ಮಾಡಿ ಅದ್ರ ಬಗ್ಗೆ ಡೆಡಿಕೇಟೆಡ್ ಆಗಿ ವಿಡಿಯೋ ಮಾಡಿ ನಾಳೆ ಈವ್ನಿಂಗ್ ಆರು ಗಂಟೆಗೆ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಇವತ್ತು ನಮ್ಮ ಕಡೆಯಿಂದನೇ ಇವತ್ತೇ ಅಡ್ವಾನ್ಸ್ ಆಗಿ ವಿಶ್ ಮಾಡ್ಬಿಡೋಣ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕಿಚ್ಚ ಸರ್. ಆ್ಯಂಡ್ ನಿಮ್ಮ ಅಭಿಮಾನಿಗಳಿಗೆ ಇದೇ ರೀತಿ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇರಿ ಅಂತ ಹೇಳ್ತಾ ಸೊ ಬೇರೆ ಇಂಡಸ್ಟ್ರಿ ಅಪ್ಡೇಟ್ಸ್ ಕಡೆ ಹೋಗೋಣ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ನಮ್ಮ ಉಪೇಂದ್ರ ಸರ್ ಅವರು ಬಂದ್ಬಿಟ್ಟು ಲೋಕೇಶ್ ಕನಕರಾಜ್ ಅವರ ಡೈರೆಕ್ಷನಲ್ಲಿ ಬರ್ತಿರುವ ಕೂಲಿ ಸಿನಿಮಾ ಇದೆಯಲ್ಲ, ರಜನಿಕಾಂತ್ ಅವರ ನಾಯಕನನ್ನಾಗಿ ಮಾಡಿರುವ ಸಿನಿಮಾ ಬಂದ್ಬಿಟ್ಟು, ಸೊ ಈ ಸಿನಿಮಾದಲ್ಲಿ ನಮ್ಮ ಉಪೇಂದ್ರ ಸರ್ ಅವರು ಆನ್ ಬೋರ್ಡ್ ಆಗಿದ್ದಾರೆ ಅಂತ ಒಂದು ವಾರದ ಹಿಂದೆನೇ ಗೊತ್ತಿತ್ತು. ಬಟ್ ಈಗ ಅಫಿಷಿಯಲಿ ನಮ್ಮ ಲೋಕೇಶ್ ಕನಕರಾಜ್ ಅವರ ಟ್ವಿಟರ್ ಅಕೌಂಟಲ್ಲಿ ಅವರೇ ಸಹ ಪೋಸ್ಟ್ ಮಾಡಿ ಸೊ ತಿಳಿಸ್ಕೊಟ್ಟಿದ್ದಾರೆ ಇವತ್ತು ಆರು ಗಂಟೆಗೆ. ಸೊ ನಮ್ಮ ಉಪೇಂದ್ರ ಸರ್ ಅವರು ಅಫಿಷಿಯಲಿ ಆನ್ ಬೋರ್ಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ನಮ್ಮ ಪರಮ ಸ್ಟುಡಿಯೋಸ್ ಕಡೆಯಿಂದ ಬರ್ತಿರುವ ಇಬ್ಬನಿ ತಬ್ಬಿದ ಇಳೆಯಲ್ಲಿ ಪ್ರೀಮಿಯರ್ ಶೋನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆ್ಯಂಡ್ ಥಿಯೇಟರ್ ಲಿಸ್ಟ್ ಸಹ ನೀವು ನೋಡ್ತಾ ಇರ್ಬೋದು, ನಾನು ಪ್ಲೇನ್ ಮಾಡ್ತಿದ್ದೀನಿ. ಆ್ಯಂಡ್ ಸಿನಿಮಾ ಬಂದ್ಬಿಟ್ಟು ರಾಜ್ಯಾದ್ಯಂತ ಐದನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಅಂದರೆ ಇದೇ ಸೆಪ್ಟೆಂಬರ್ ಐದನೇ ತಾರೀಕು. ಆ್ಯಂಡ್ ಇದೇ ಡೇಟ್ಗೆ ಬಂದ್ಬಿಟ್ಟು ತಮಿಳ್ ಇಂಡಸ್ಟ್ರಿಯಿಂದ ಒಂದು ಬಿಗ್ ಸಿನಿಮಾ ಬರ್ತಿದೆ. ತಲಪತಿ ವಿಜಯ್ ಸರ್ ಅವರ the greatest of all time GOAT cinema ಸಹ ಇದೇ ಡೇಟ್ಗೆ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಮೊದಲು ನಮ್ಮ ಕನ್ನಡ ಸಿನಿಮಾನ ನೋಡ್ಬಿಟ್ಟು ಆಮೇಲೆ ಅವರ ಸಿನಿಮಾನ ಸಹ ನೋಡಿ ಅಂತಲೇ ಹೇಳ್ತೀನಿ. ಅದು ಇದು ಎಷ್ಟು ಮಟ್ಟಿಗೆ ಜನ ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಅದು ನಿಮ್ಮ ಪರ್ಸ್ನಲ್ ಒಪಿನಿಯನ್. ಸೊ ನೋಡಿ, ನಮ್ಮ ಕನ್ನಡ ಸಿನಿಮಾಗಳನ್ನ ನೋಡಿ ಆ್ಯಂಡ್ ಆ ಸಿನಿಮಾನ ನೋಡಿ ಅಂತ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಅಪ್ಡೇಟ್ ವಿಷಯಕ್ಕೆ ಬಂದರೆ ನಾಳೆ ಪವನ್ ಕಲ್ಯಾಣ್ ಸರ್ ಅವರ ಹುಟ್ಟುಹಬ್ಬ ಸಹ ಇದೆ. ಆ್ಯಂಡ್ ಅವ್ರಿಗೂ ಸಹ ವಿಶೇಷ ತಿಳಿಸೋಣ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಪವನ್ ಕಲ್ಯಾಣ್ ಸರ್. ಆ್ಯಂಡ್ ನೀವು ಸದ್ಯಕ್ಕೆ ಸಿನಿಮಾಗಳನ್ನ ಸ್ವಲ್ಪ ಡಿಲೇ ಮಾಡ್ತಿದ್ದಾರೆ, ಕಾರಣ ಏನು ಅಂತ ಎಲ್ರಿಗೂ ಗೊತ್ತೇ ಇದೆ. ಆ್ಯಂಡ್ ಒಳ್ಳೆಯದಾಗಲಿ ನಿಮ್ಮ ರಾಜಕಾರಣ ಜೀವನಕ್ಕೆ, ಅದ್ರ ಜೊತೆಗೆ ನಿಮ್ಮ ಸಿನಿಮಾಗಳು ಸಹ ಅತಿ ಶೀಘ್ರದಲ್ಲೇ ಬರಲಿ ಅಂತ ಕೋರ್ಕೊಳ್ಳೋಣ. ಆ್ಯಂಡ್ ನಾಳೆ ಎಸ್ಪೆಷಲಿ ಪವನ್ ಕಲ್ಯಾಣ್ ಸರ್ ಅವರ ಅಭಿಮಾನಿಗಳಿಗೆ ಒಂದು ದೊಡ್ಡ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಅಂದರೆ ರೀ ರಿಲೀಸ್ ಆಗ್ತಿದೆ, the name called Gabbar Singh. ನಾನೊಂದು ಟೆಂತಲ್ಲಿ ಇರ್ತೀನೇನೋ ಅಂದ್ಕೊಂಡಿರ್ತೀನಿ, ಟೆಂತಲ್ಲ ಗುರು, ಇನ್ನೂ ಒಂದು ನೈನ್ತ್ ಆರ್ ಏಯ್ತಲ್ಲಿ ಇರ್ತೀನಿ ಅಂದ್ಕೊಂಡಿದ್ದೆ. ಸೊ ಆ ಟೈಮಲ್ಲಿ ರಿಲೀಸ್ ಆದಂಥ ಸಿನಿಮಾ ಇದು. ಸೊ ಆ ಟೈಮಲ್ಲೇ ಹೆವಿ ಬ್ಲಾಕ್ ಬಸ್ಟರ್ ಅಂತಲೇ ಹೆಸರು ಪಡ್ಕೊಂಡಿತ್ತು. ಆ್ಯಂಡ್ ಇದು ರೀಮೇಕ್ ಸಿನಿಮಾ ಆಗಿದ್ರೂ ಸಹ ಒಂದು ಫ್ರೆಶ್ ಫೀಲ್ ಕೊಟ್ಟು ಅಭಿಮಾನಿಗಳನ್ನೇ ಥಿಯೇಟರ್ ಕಡೆ ಕರ್ಕೊಬಂದಿತ್ತು. ಸೊ ನಾಳೆ ಸಿನಿಮಾ ರೀ ರಿಲೀಸ್ ಆಗ್ತಾಯಿದೆ. ನಮ್ಮ ಬೆಂಗಳೂರಲ್ಲಿ ಸಹ ಕೆಲವೊಂದು ಥಿಯೇಟರ್ಸ್ನ ಲಾಕ್ ಮಾಡ್ಕೊಂಡಿದ್ದಾರೆ. ಸೊ ಥಿಯೇಟರ್ ಲಿಸ್ಟ್ ಬೇಕಾದರೆ ನಿಮಗೆ ಸಿಗ್ತಾ ಇದೆ ಆ್ಯಂಡ್ ಪ್ಲೇ ಮಾಡ್ತಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಆ್ಯಂಡ್ thank you. ಈಗಾಗಲೇ ಮೂರು ವಿಡಿಯೋಗಳು ನನ್ನ ವಿಡಿಯೋಗಳು ಬಂದ್ಬಿಟ್ಟು ಒಂದು video four point five K something and ಇನ್ನೊಂದು video one point two K and ನಿನ್ನೆ ಅಪ್ಲೋಡ್ ಮಾಡಿರೋ ವಿಡಿಯೋ ಸಹ one point two K. So ಈ ವಿಡಿಯೋ ಏನಾದರೂ ಅದೇ ಥರ ಒಂದು ಐದರಿಂದ ಹತ್ತು ಸಾವಿರ ಆಗಿಬಿಟ್ರೆ ನನ್ನ ಯೂಟ್ಯೂಬ್ ಚಾನಲ್ ಸಹ ಮಾನಿಟೈಸೇಷನ್ ಆಗುತ್ತೆ. ಆ್ಯಂಡ್ ಮಾನಿಟೈಸೇಷನ್ಗೆ ಇನ್ನೂ ಜಾಸ್ತಿ ಅವರ್ಸೇ ಬೇಕು. ಟೂ ತೌಸಂಡ್ ಅವರ್ಸ್ ಮಾತ್ರ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ ಸದ್ಯಕ್ಕೆ. ಸಾಕಷ್ಟು ದಿನಗಳಿಂದ ಕಷ್ಟಪಡ್ತಾ ಇದ್ದೀನಿ ಗುರು, ಸೀರಿಯಸ್ಲಿ. ಇನ್ನೂ ಒಂದು ಒಂದೇ ಒಂದು ವಿಡಿಯೋ ಒಂದು ಇಪ್ಪತ್ತು ಸಾವಿರ ವ್ಯೂಸ್ ಹೋಗ್ಬಿಟ್ರೆ ಖಂಡಿತವಾಗ್ಲೂ ನನ್ನ ಚಾನಲ್ ಮಾನಿಟೈಸೇಷನ್ ಅನ್ನೋದು ಆಗ್ಬಿಡುತ್ತೆ. ಆ್ಯಂಡ್ ನನಗೂ ಸಹ ತುಂಬಾ ಖುಷಿಯಾಗುತ್ತೆ, ಯಾಕಂದರೆ ನೆಕ್ಸ್ಟ್ ವೀಡಿಯೋಸ್ನ ಮಾಡೋದಕ್ಕೆ ತುಂಬ ಬೂಸ್ಟ್ ಸಿಗುತ್ತೆ. ಸೊ ನೋಡಿ, ನಿಮಗೆ ಕಂಟೆಂಟ್ ಇಷ್ಟ ಆದರೆ ಮಾತ್ರನೇ ನೀವು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ thank you ಯಾರೆಲ್ಲ ನೋಡಿದ್ದೀರಾ, ಯಾರೆಲ್ಲ ಶೇರ್ ಮಾಡಿದ್ದೀರಾ, thank you lot. And next ವೀಡಿಯೋದಲ್ಲಿ ಸಿಗ್ತೀನಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋ ಬರೋದೇ ಖಂಡಿತ ಬಾಸ್ ಅವರ ಅಭಿಮಾನಿಗಳಿಗೆ ಒಂದು dedicated video. So love you all, ಸಿಗೋಣ ಮತ್ತೆ ಒಳ್ಳೆಯ ಕಂಟೆಂಟ್ ಮುಖಾಂತರ.